ನಮಸ್ಕಾರ, Samrat TV ಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಗ್ ಬಾಸ್ ಸೀಸನ್ 12 ಶುರುವಾಗಿ 3 ವಾರ ಕಳೆದ್ರು ಮನೆಯಲ್ಲಿ ಯಾರು ಕೂಡ ಇನ್ನೂ ಕ್ಯಾಪ್ಟನ್ ಇರಲಿಲ್ಲ. ಇದೀಗ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಒಂದನ್ನ ಮಾಡಿದ್ದು, ಮುಂದಿನ ವಾರದಿಂದ ದೊಡ್ಡ ಮನೆಯಲ್ಲಿ ಕ್ಯಾಪ್ಟನ್ ಹವಾ ಶುರುವಾಗಲಿದೆ. ಬಿಗ್ ಬಾಸ್ ಮಾಡಿರುವಂತಹ ಘೋಷಣೆಯ ಪ್ರಕಾರ ಈ ವಾರ ಮನೆಯು ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಅನ್ನ ಗಳಿಸಲಿದೆ. ಅರ್ಹತೆ ಇಲ್ಲದ ಸದಸ್ಯರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಇಡಬೇಕು ಎಂದು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಿಳಿಸಿದ್ರು. ಅಂತೆಯೇ ವೈಲ್ಡ್ ಕಾರ್ಡ್ ಸದಸ್ಯರು ಚರ್ಚೆಯೊಂದನ್ನ ನಡೆಸಿ ಒಬ್ಬೊಬ್ಬರೇ ತಮಗೆ ಇಷ್ಟವಿಲ್ಲದ ಅಭ್ಯರ್ಥಿಗಳ ಹೆಸರನ್ನ ಹಂಚಿಕೊಂಡಿದ್ದಾರೆ. ನಾವೇ ಅವರನ್ನ ಸ್ಟಾರ್ ಮಾಡೋದು ಬೇಡ, ಈ ಮನೆಯಲ್ಲಿ ಅವರು ತಾವೇ ಸರಿ ಎನ್ನುವ ಅಹಮಿನಲ್ಲಿ ಬದುಕ್ತಾ ಇದ್ದಾರೆ ಎಂದು ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಬೇರೆ ಬೇರೆ ಕಾರಣವನ್ನ ಹೇಳಿ ಅಶ್ವಿನಿ ಗೌಡ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಇದನ್ನ ಸಹಿಸಿದ ಅಶ್ವಿನಿ ಅವರು ಆಯ್ಕೆ ನಡೆಯುತ್ತಿದ್ದಂತಹ ಸ್ಥಳದಿಂದ ಬೇಸರಗೊಂಡು ಹೊರಗೆ ಹೊರಟು ಹೋಗಿದ್ದಾರೆ. ಇನ್ನು ಮೊದಲೇ ಲಾಸ್ಟ್ ವೀಕೆಂಡ್ ನಲ್ಲಿ ಗೆಜ್ಜೆ ವಿಚಾರವಾಗಿ ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ತೆಗೆದುಕೊಂಡ ಕ್ಲಾಸ್ನಲ್ಲಿ ಅಶ್ವಿನಿ ಅವರ ಮನಸ್ಸು ಕೊಂಚ ಕುಗ್ಗಿ ಹೋಗಿತ್ತು. ಇದರಿಂದ ಈಗಷ್ಟೇ ಹೊರ ಬರ್ತಿದ್ದಂತಹ ಅಶ್ವಿನಿಗೆ ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು ಮತ್ತೆ ಶಾಕ್ ಕೊಟ್ಟಿದ್ರಿಂದ ಅವರು ಮತ್ತಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತದನಂತರ ರಾಶಿಕಾ ಹಾಗೂ ಜಾನ್ವಿ ಜೊತೆ ಅಶ್ವಿನಿ ಗೌಡ ಮಾತನಾಡುವಾಗ ಕಣ್ಣೀರು ಹಾಕುತ್ತಾ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ನಾನು ತುಂಬಾ ಕಷ್ಟಪಟ್ಟು ಇಲ್ಲಿ ಆಟ ಆಡ್ತಾ ಇದ್ದೇನೆ. ರೇಸ್ನಲ್ಲಿ ಬಿಟ್ಟಿಲ್ಲ ಅಂದ್ರೆ ಯಾವ ಕುದುರೆ ತಾನೇ ಗಟ್ಟಿ ಎಂದು ಗೊತ್ತಾಗುತ್ತೆ ಅಂತ ಕ್ವೆಶನ್ ಒಂದನ್ನ ಅವರ ಮುಂದೆ ಇಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವಮಾನಗಳ ಆದಾಗ ಮರೆಯೋಕೆ ಆಗೋದಿಲ್ಲ, ಅದನ್ನ ಮರೆತು ಮುಂದಕ್ಕೆ ಹೋಗೋಕೆ ಕಷ್ಟ ಆಗುತ್ತೆ, ಇದು ಸಾಧ್ಯ ಇಲ್ಲ ಅಂತ ಕಣ್ಣೀರು ಸುರಿಸುತ್ತಾ ತಮ್ಮ ಮನದಾಳದ ಮಾತುಗಳನ್ನ ಅಶ್ವಿನಿ ಈಗ ಹಂಚಿಕೊಂಡಿದ್ದಾರೆ. ಕಳೆದ ವಾರ ರಕ್ಷಿತಾಗೆ ಕಣ್ಣೀರು ಹಾಕಿಸಿದ ಅಶ್ವಿನಿ ಈ ವಾರ ಕಣ್ಣೀರು ಹಾಕ್ತಿದ್ದಾರೆ. ಇದಕ್ಕೆ ಹೇಳೋದು ಅನ್ಸುತ್ತೆ ವೀಕ್ಷಕರೇ, ಕರ್ಮ ರಿಟರ್ನ್ಸ್ ಅಂತ. ನಿಮ್ಮ ಅನಿಸಿಕೆ ಏನು ಈ ವಿಚಾರವಾಗಿ ಕಮೆಂಟ್ ಮೂಲಕ ತಿಳಿಸಿ.
ಈ ವಾರ ಮನೆ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಗಳಿಸುತ್ತದೆ. ಅರ್ಹತೆ ಇಲ್ಲದ ಸದಸ್ಯರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕು.
ಅಶ್ವಿನಿ ಮ್ಯಾಮ್.
ನಾನು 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 ಅಂತ ಎಲ್ಲ ಕಡೆ ಹೇಳ್ಕೊಂತ ಇರ್ತಾರೆ. ಫಸ್ಟ್ ಕ್ಯಾಪ್ಟನ್ಸಿ ಅನ್ನೋದು ಅವ್ರಿಗೆ ಸಿಕ್ಕಿಬಿಟ್ರೆ ತುಂಬಾ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾರೆ.
ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೀನಿ. ನಾವೇ ಅವ್ರನ್ನ ಸ್ಟಾರ್ ಮಾಡೋದು, ಅವ್ರನ್ನ ಸ್ಟಾರ್ ಮಾಡೋದು ಬೇಡ.
ರೇಸಲ್ಲೇ ಬಿಟ್ಟಿಲ್ಲ ಅಂದ್ರೆ ಯಾವ ಕುದುರೆ ಗಟ್ಟಿ ಅಂತ ಹೆಂಗ್ ಗೊತ್ತಾಗತ್ತೆ? ಬಿಗ್ ಬಾಸ್ ಮನೇಲಿ ಅವಮಾನಗಳಾದಾಗ ಅದನ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅದನ್ನ ಮರ್ತು ಮುಂದೆ ಹೋಗು.
ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV.